ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ನಾವು ಬೇವನಟ್ಟಿ ಕಾಳಮ್ಮನ ಒಂದು ಸನ್ನಿಧಿಯಲ್ಲಿ ಇದ್ದೀವಿ. ಸೊ ಇಲ್ಲಿ ಬೇವನಟ್ಟಿ ಕಾಳಮ್ಮನ ಒಂದು ಗದ್ದಿಗೆಯನ್ನು ನೋಡಬಹುದು. ಈ ಹಿಂದೆ ಮೂಕಳ್ಳಿ ಮಾರಮ್ಮನ ಸಂಬಂಧಿತ ಒಂದಷ್ಟು ಇತಿಹಾಸವನ್ನು ನಮ್ಮ ಬೆಟ್ಟದ ಶಂಕರಪ್ಪರವರು ಮಾಹಿತಿಯನ್ನು ನೀಡಿದರು. ಸೊ ಅದರಂತೆ ಇವತ್ತು ಏನೋ ಬೇವನಟ್ಟಿ ಕಾಳಮ್ಮನ ಒಂದು ಇತಿಹಾಸವನ್ನು ತಿಳಿಸ್ತಾರೆ. ದಯವಿಟ್ಟು ನಿರೀಕ್ಷಿಸಿ ವಿಡಿಯೋನ ಕೊನೆ ತನಕ ನೋಡಿ. ಹಾ, ಹೇಳಿ ಗುರುಗಳೇ.
ಸ್ನೇಹಿತರೆ ನಮಸ್ತೆ. ನಮ್ಮ ಕರ್ನಾಟಕ ಜನತೆಗೆ ಬೆಟ್ಟ ಶಂಕರಪ್ಪನವ್ರು ಮಾಡ್ತಾರಂಥ ವಿಶೇಷವಾದಂಥ ನಮಸ್ಕಾರ. ಏನಪ್ಪ ಇವತ್ತು ವಿಶೇಷ ಅಂದರೆ, ಮೊದಲೊಂದು ಮೂಕಳ್ಳಿ ಮಾರಮ್ಮನ ಕತೆ, ಅದು ಏನಾಯಿತು, ಹೆಂಗೆ ದೇವಸ್ಥಾನ ನಿರ್ಮಾಣ ಆಯಿತು ಅಂತ. ಅದೇ ಥರ ಇವತ್ತು ಬೇವನಟ್ಟಿ ಕಾಳಮ್ಮ ಅಂತ ಮಲೆ ಮಹದೇಶ್ವರವರು ಈ ಬೇವನಟ್ಟಿ ಕಾಳಮ್ಮ ಅಂತ ಹೊಡೆದಾಡಿ ಹೋಗಿರುವಂಥ ಒಂದು ಕಾಳ ಕಥೆನೇ ಇದೆ. ಇವತ್ತು ಬೇವನಟ್ಟಿ ಕಾಳಮ್ಮನ ಕಥೆಯನ್ನು ಹೇಳ್ತೀನಿ. ಏನಾಯಿತು, ಮಹದೇಶ್ವರವರು ಹೆಂಗೆ ಶಾಪ ಅವರು ಕೊಟ್ಟರು ಅನ್ನೋದನ್ನು ಇವತ್ತು ನಮ್ಮ ಕೌದಳ್ಳಿ ಗ್ರಾಮದಿಂದ ವಡಕೆಹಳ್ಳ ಸಿಗುತ್ತೆ. ವಡಕೆಹಳ್ಳದಿಂದ ತಾಳು ಬೆಟ್ಟಕ್ಕೆ ಹೋಗುವಂಥ ಮಲೆ ಮಹದೇಶ್ವರ ಬೆಟ್ಟದ ರೂಟಲ್ಲಿ ವಡಕೆಹಳ್ಳದಲ್ಲಿರುವಂಥ ಬೇವನಟ್ಟಿ ಕಾಳಮ್ಮನ ಗದ್ದಿಗೆ ಅನ್ನೋದು ಇದೆ. ಬೇವನಟ್ಟಿ ಕಾಳಮ್ಮ ಇಲ್ಲಿ ಆವಾಗ ಬೇವನಟ್ಟಿ ಕಾಳಮ್ಮನಿಗೆ ತಿನ್ನೋ ಅನ್ನಕ್ಕೂ ಬರಗಾಲ, ಹೊಟ್ಟೆಗೆ ಊಟ ಇಲ್ಲ, ಹಿಟ್ಟಿಲ್ಲ ಅಂತೀವಿ ನಮ್ಮ ನಾಡು ಭಾಷೆಯಲ್ಲಿ. ಆ ಥರದೊಂದು ಬಡಸ್ಥಾನದಲ್ಲಿ ಬೇವನಟ್ಟಿ ಕಾಳಮ್ಮ ಇಲ್ಲಿ ಬದುಕ್ತಾ ಇದ್ರು. ಆವಾಗ ಮಲೆ ಮಹದೇಶ್ವರವರು ಈ ರಸ್ತೆಯಲ್ಲಿ ಈ ಮಾರ್ಗವಾಗಿ ಬೆಟ್ಟಕ್ಕೆ, ನಡುಮಲೆ ಬೆಟ್ಟಕ್ಕೆ ಹೋಗ್ತಾ ಇರಬೇಕಾದ್ರೆ ಬೇವನಟ್ಟಿ ಕಾಳಮ್ಮ ಅವ್ರಿಗೆ ಕೇಳ್ಕೊಂಡ್ರಂತೆ ಬೇವನಟ್ಟಿ ಕಾಳಮ್ಮ, ನನಗೇನಾದರೂ ವರ ಕೊಡಪ್ಪ ಅಂತ. ಆವಾಗ ಮಹದೇಶ್ವರ ಅವರು ನಿನಗೆ ನಾನು ವರ ಕೊಡ್ತೀನಿ, ಚೆನ್ನಾಗಿರು ಅಂತಾಗ ಆ ವರ ಕೊಟ್ಟಾಗ ಬೇವನಟ್ಟಿ ಕಾಳಮ್ಮ ಅವಳು ಸಂಪತ್ತಿನಲ್ಲಿ ಬದುಕ್ತಾ ಇರಬೇಕಾದ್ರೆ ಅವಾಗ ಮಹದೇಶ್ವರ ಅವ್ರನ್ನ ಕೇಳ್ಕೊಂಡ್ರಂತೆ ಯಾರು ಬೇವನಟ್ಟಿ ಕಾಳಮ್ಮ ಅವರು, ಸ್ವಾಮಿ ನಿಮ್ಗೆ ಏನಾದರೂ ಕೊಡ್ಲಾ ಅಂತ. ನನಗೇನು ಬೇಡ, ನನಗೆ ಬೇಕು ಅಂದಾಗ ನಾನು ಬಂದು ನಿನ್ನ ನಾನು ಕೇಳ್ತೀನಿ ಅಂದ್ಬಿಟ್ಟು ಮಹದೇಶ್ವರ ಹೊರಟ್ರಂತೆ. ಆವಾಗ ಬೇವನಟ್ಟಿ ಕಾಳಮ್ಮರವರು ಹೆಂಗಿದ್ರಂತೆ ಅಂತೆ, ಅವ್ರ ಆಸ್ತಿ, ಅವ್ರ ಅಂತಸ್ತು, ಅವ್ರ ವೈಭೋಗನೇ ಬೇರೆ ಆವಾಗ ಇತ್ತು. ಆವಾಗ ಏನು ಮಾಡ್ತು ಬೇವನಟ್ಟಿ ಕಾಳಮ್ಮನಿಗೆ, ಅದೇ ಹೇಳ್ತಾರಲ್ಲ, ಹಣ ಬಂದರೆ ಆಸ್ತಿ ಬಂದರೆ ಅಹಂಕಾರ ಬರುತ್ತೆ ಅಂತ. ಅದನ್ನು ಎಲ್ಲ ಜನಕ್ಕೂ ಹೇಳ್ತಾರಲ್ಲ, ಸ್ವಲ್ಪ ಜನಕ್ಕೆ ಏನಾದ್ರು ಹಣ ಕಂಡಾಗ ಅಹಂಕಾರ ಜಾಸ್ತಿ ಆಗೋಗುತ್ತೆ, ಅಂತಸ್ತು ಬಂದಾಗ ಅಹಂಕಾರ ಪಡಬೇಡ್ದು ಅನ್ನೋದಕ್ಕೆ ಇದೇ ಕಾರಣ. ಆವಾಗ ಬೇವನಟ್ಟಿ ಕಾಳಮ್ಮ ನೋಡಿ, ಈ ಸುತ್ತಮುತ್ತ ಇಲ್ಲಿ ಬೆಳೆ ಹಾಕಿದ್ರೆ ಈ ಸುತ್ತಮುತ್ತದೆಲ್ಲ ಬೇವನಟ್ಟಿ ಕಾಳಮ್ಮಂದೇ. ಈ ಬೇವನಟ್ಟಿ ಕಾಳಮ್ಮ ಹೆಂಗ್ ಬದುಕ್ತಾ ಇದ್ರು ಅಂದ್ರೆ, 7 ದೊಡ್ಡಿ ದನ, 7 ದೊಡ್ಡಿ ಕುರಿ, 7 ದೊಡ್ಡಿ ಮೇಕೆ, 7 ದೊಡ್ಡಿ ಕೋಳಿ, ಆಯ್ತಾ, 7 ದೊಡ್ಡಿ ಎಮ್ಮೆ, ಈ ಥರ ದೊಡ್ಡಿ ಲೆಕ್ಕದಲ್ಲಿ 7 7 ದೊಡ್ಡಿ, ಎಷ್ಟರಲ್ಲಿ 7 ದೊಡ್ಡಿ ಮಕ್ಕಳು ಎಲ್ಲ ಕಟ್ಟಿಕೊಂಡು, ಆ ಮಕ್ಕಳ ಗಂಡ ಹೆಂಡತಿ ಎಲ್ಲ ಕಟ್ಕೊಂಡು ಸುಪ್ಪತ್ತಿಗೆಲ್ಲಿ ಮೆರಿತಾ ಇರಬೇಕಾದ್ರೆ ಆವಾಗ ಇದೇ ಜಾಗದಲ್ಲಿ ಎಳ್ಳು ಗುಡ್ಡೆ, ಎಳ್ಳು ಅಂದ್ರೆ ಗೊತ್ತಲ್ಲ, ಎಳ್ಳು ಗುಡ್ಡೆನ ಹಾಕೊಂಡು ಕುಂತ್ಕೊಂಡು ಕಾವಲು ಕಾಯ್ತಾ ಇದ್ರಂತೆ ಯಾರು ಬೇವನಟ್ಟಿ ಕಾಳಮ್ಮನವರು. ಕಾವಲು ಕಾಯ್ತಾ ಇರ್ಬೇಕಾದ್ರೆ ಮಹದೇಶ್ವರವ್ರು ಬಂದ್ರಂತೆ. ಯಾವ ರೂಪದಲ್ಲಿ ಬಂದ್ರು ಮಹದೇಶ್ವರವ್ರು ಅಂದ್ರೆ, ನಾನು ಈ ರೂಪದಲ್ಲಿ ಹೋದ್ರೆ ನನಗೆ ಭಿಕ್ಷಾ ಕೊಡ್ತಾರೋ ಇಲ್ವೋ, ನಾನು ನಿಜ ರೂಪದಲ್ಲಿ ಹೋಗ್ಬಾರ್ದು, ಜಂಗಮ ರೂಪದಲ್ಲಿ ಒಂದು ದಾಸೈನ ರೂಪದಲ್ಲಿ ಜೋಳಿಗೆಯನ್ನ ಧರಿಸಿ ಬೆತ್ತವನ್ನ ಹಿಡಿದು ಆ ಭಗವಂತ ಬಂದು ಭಿಕ್ಷೆಯನ್ನು ಕೇಳಿದ್ರಂತೆ.
ಜಂಗಮನ ರೂಪ.
ಯಾರು? ಬೇವನಟ್ಟಿ ಕಾಳಮ್ಮನ. ಬೇವನಟ್ಟಿ ಕಾಳಮ್ಮನವರೇ, ನಾನು ನನ್ನ ಎಣ್ಣೆ ಮಜ್ಜನಕ್ಕೆ ಸ್ವಲ್ಪ ಎಳ್ಳು ಇಷ್ಟೊಂದು ಗುಡ್ಡೆ ಹಾಕೊಂಡು ಕೂತಿದ್ಯಲ್ಲ, ಸ್ವಲ್ಪ ಎಳ್ಳು ಕೊಡಮ್ಮ ಅಂತ ಕೇಳೋದಕ್ಕೆ ಬೇವನಟ್ಟಿ ಕಾಳಮ್ಮ, ಇದನ್ನು ನಾನು ಬೆವರು ಸುರಿಸಿ ಸಂಪಾದನೆ ಮಾಡಿ ಗುಡ್ಡೆ ಹಾಕೊಂಡಿದ್ದೀನಿ, ನಿನಗೆ ಭಿಕ್ಷೆ ಕೊಡೋಕೆ ನಾನು ಮಡಿಕೊಂಡಿರೋದು, ಕೊಡಲ್ಲ ಅಂದಂತೆ. ಸರಿ ಅಮ್ಮ, ನೀನು ಅಷ್ಟೆಲ್ಲ ಕೊಡಬೇಡ, ಒಂದು ಹೋಳು ಕೊಡಬೇಡ, ಒಂದು ಚಾರು ಕೊಡಬೇಡ, ಒಂದು ಮೊರ ಕೊಡಬೇಡ, ನೀನು ನನಗೆ ನಿನ್ನ ಹಸ್ತವನ್ನು ಆ ಗುಡ್ಡೆಗೆ ಅಜ್ಜಿ ಆ ಹಸ್ತದಲ್ಲಿ ಎಷ್ಟು ಮೆತ್ಕೋತದೋ ಅದನ್ನು ಮಾತ್ರ ನನ್ನ ಕೊಡಿ ನನ್ನ ಪೂಜೆಗೆ ಅಂತ ಕೇಳಿದಾಗ ಒಂದೇ ಒಂದು ಎಳ್ಳು ನೀನು ತಗೊಳಕ್ಕಾಗಲ್ಲ ಜಂಗುಮ, ಹೋಗು ಅಂತಂತಂತೆ. ಆವಾಗ ಮಹದೇಶ್ವರ ಹೇಳ್ದಂತೆ, ನೋಡಮ್ಮ, ನೀನು ನನ್ನ ಶಾಪಕ್ಕೆ ನೀನು ಗುರಿ ಆಯ್ತೀಯ, ನನ್ನ ಶಾಪಕ್ಕೆ ಗುರಿ ಆಯ್ತೀಯ, ನಾನು ಕೇಳೋ ಭಿಕ್ಷೆಯನ್ನು ನೀನು ಕೊಟ್ಬಿಡು, ನೀನು ಅಷ್ಟು ಕೇಳ್ತಾ ಇಲ್ಲ ಇಷ್ಟು ಕೇಳ್ತಾ ಇಲ್ಲ, ನೀನು ಹಸ್ತದಲ್ಲಿ ಎಷ್ಟು ಬರುತ್ತೋ ಈ ಹಸ್ತ ಮಡಗು, ಹಸ್ತದಲ್ಲಿ ಎಷ್ಟು ಅಳಂಟ್ಕೋತದೋ ಅದನ್ನು ಮಾತ್ರ ನಾನು ಕೊಡು ಅಂದಾಗ ಅದಕ್ಕೂ ಬೇವನಟ್ಟಿ ಕಾಳಮ್ಮ ಒಪ್ಕೊಂಡಿಲ್ಲ. ಆವಾಗ ಬೇವನಟ್ಟಿ ಕಾಳಮ್ಮನಿಗೆ ಏನು ಮಾಡಿದ್ರಂತೆ, ಶಾಪಕ್ಕೆ ಗುರಿಯಾದ್ರಂತೆ. ಇದು ಕಥೆಯಲ್ಲಿ ಬೇವನಟ್ಟಿ ಕಾಳಮ್ಮನ ಮಕ್ಕಳಿಗೆಲ್ಲ ಜೋಳಿಗೆಗೆ ವಿಷಯದ ಕಜ್ಜಾಯ ಹಾಕಿ ಅದೇ ಕಜ್ಜಾಯ ಬೇವನಟ್ಟಿ ಕಾಳಮ್ಮನ ಮಕ್ಕಳು ತಿಂದ್ರು ಅಂತ ಇನ್ನೊಂದು ಕಥೆಯಲ್ಲಿದೆ. ಈ ಕಥೆಯಲ್ಲಿ ಏನಪ್ಪಾ ಅಂದರೆ, ಬೇವನಟ್ಟಿ ಕಾಳಮ್ಮನಿಗೆ ಶಾಪಕ್ಕೆ ಗುರಿ ಆದಾಗ ಆವಾಗ ಏನು ಹೇಳಿದ್ರೆ ಮಹದೇಶ್ವರ ಅವರು, ನಿನ್ನ 7 ದೊಡ್ಡಿ ಎಮ್ಮೆ ಹಾಳಾಗಲಿ, ನಿನ್ನ 7 ದೊಡ್ಡಿ ಕುರಿ ಹಾಳೇ ಆಗಲಿ, ನಿನ್ನ 7 ದೊಡ್ಡಿ ದನ ಹಾಳಾಗಲಿ ಅಂತ ಎಲ್ಲ ಶಾಪಕ್ಕೂ ಆ ಮಕ್ಕಳಿಗೆ ಮಕ್ಕಳಿಗೆಲ್ಲ ಶಾಪಕ್ಕೆ ಗುರಿಯಾಗಿ ಅದನ್ನು ಬೂದಿ ಮಾಡಿಬಿಟ್ರಂತೆ. ಕೆಂಡ ಬೂದಿ ಮಾಡಿದಾಗ ಇಲ್ಲಿ ನಿಮ್ಗೆ ನೋಡ್ಬೋದು, ಇಲ್ಲಿ ಸುತ್ತಮುತ್ತ ಒಂದು 4-5 ಎಕರೆ ಬಿಟ್ಟರೆ ಆ ಕಡೆಗೆ ಕೆಂಪು ಮಣ್ಣು, ಆ ಕಡೆಗೆಲ್ಲ ಕೆಂಪು ಮಣ್ಣು. ಇಲ್ಲಿ ನಿಮಗೆ ತೋರಿಸ್ತೀನಿ, ಆ ಮಣ್ಣನ್ನು ತೋರಿಸ್ತೀನಿ ನಿಮಗೆ ಧೂಳಾಗಿರೋದು ಹೆಂಗೆ ಅಂತ. ಆ ಮಣ್ಣನ್ನ ಧೂಳು ಮಾಡ್ಬಿಟ್ರಂತೆ ಯಾರು, ಆ ಭಸ್ಮ, ಆ ಬದುಕ್ತಾ ಇದ್ದ ಬದುಕಿಗೆಲ್ಲ ಎಲ್ಲ ಅದಕ್ಕೂ ಭಸ್ಮ ಧೂಳು ಮಾಡ್ಬಿಟ್ರು. ಮಲೆ ಮಹದೇಶ್ವರ ಶಾಪ ಕೊಟ್ಬಿಟ್ರು. ಆವಾಗ ಬೇವನಟ್ಟಿ ಕಾಳಮ್ಮ ಶಾಪ ಆಗೋಯ್ತು. ಆವಾಗ ಗುಡ್ಡೆ ಹಾಕಿದ್ರಲ್ಲ ನಾವು, ಯಾವಾಗ ಒಕ್ಕಣೆ ಮಾಡಬೇಕಾದ್ರೆ ರಾಶಿ ಅಂತೀವಿ, ಜೋಳ, ಅಕ್ಕಿ, ಕೊಂಬು ಇವೆಲ್ಲ ರಾಶಿ ಅಂತೀವಿ. ಅದನ್ನ 5 ಗುಡ್ಡೆನೂ ಕೂಡ ಮಾಯ ಮಾಡಿ ಅದನ್ನ ಬೆಟ್ಟ ಗುಡ್ಡೆ ಮಾಡ್ಬಿಟ್ರೆ ನೋಡಿ, ಅಲ್ಲಿ ಕಾಣಿಸ್ಬೋದು ನಿಮಗೆ 5 ಗುಡ್ಡೆ ರಾಶಿಗಳ ಥರ ಕಾಣಿಸುತ್ತೆ ನೋಡಿ.
ಹೌದು,
ಜೂಮ್ ಮಾಡಿ ತೋರಿಸಿ ಅಲ್ಲಿ ನೋಡಿ, ಒಂದು ಗುಡ್ಡೆ ರಾಗಿ, ಒಂದು ಗುಡ್ಡೆ ಜೋಳ, ಒಂದು ಗುಡ್ಡೆ ಕಂಬು, ಒಂದು ಗುಡ್ಡೆ ಎಳ್ಳು, 5 ಗುಡ್ಡೆ.
ಮಾಡ್ತಾ ಇದ್ದೀನಿ ಗುರುಗಳೇ. ಹೌದು ಹೌದು
5 ಗುಡ್ಡೆನೂ ಕೂಡ ಕಳ್ಳಾಗ್ಲಿ ಮಣ್ಣಾಗ್ಲಿ ಅದು ಬೆಟ್ಟ ಆಗ್ಲಿ ಅಂತ 5 ಗುಡ್ಡೆ ಮಾಡಿ ನಿಮ್ಗೆ ಇಲ್ಲಿ ಪ್ರತ್ಯಕ್ಷವಾಗಿ ನೀವು ನೋಡ್ಬೋದು. ಇದು ಒಡಕೆ ಹಳ್ಳಕ್ಕೆ ಬಂದಾಗ ಇಲ್ಲಿ ಬೇವನಟ್ಟಿ ಕಾಳಮ್ಮ ಅಂತ ನೋಡಿ. ಈ ದೇವಸ್ಥಾನ ಯಾಕೆ ಇಲ್ಲಿ ಉದ್ಧಾರ ಮಾಡಲಿಲ್ಲ, ಜೀವನೋಪಾಯ ಮಾಡಿಲ್ಲ ಅಂದ್ರೆ, ಬೇವನಟ್ಟಿ ಕಾಳಮ್ಮನಿಗೆ ಯಾವುದೇ ಅಲಂಕಾರ ಇಲ್ಲ, ಏನೂ ಇಲ್ಲ. ಅಹಂಕಾರದಿಂದ ಬೆಳೆದವ್ರಿಗೆ, ಅಹಂಕಾರದಿಂದ ಮೆರೆದವಳಿಗೆ ಯಾವುದು ಕೂಡ ಮಾಡಬಾರ್ದು ಅಂತ ಇವತ್ತು ಅವಳಿಗೆ ಯಾವುದೂ ಇಲ್ಲ ನೋಡಿ. ಸಿಂಪಲ್ ಆಗಿ ರಸ್ತೆ ಪಕ್ಕದಲ್ಲಿ ಒಂದು ಗದ್ದಿಗೆ, ಒಂದು ಕಲ್ಲನ್ನ ಇಟ್ಟಿದ್ದಾರೆ, ಒಂದು ತಗಡು ಸೀಟ್ ಹಾಕಿದ್ದಾರೆ. ಯಾಕಂದ್ರೆ ಇವರು ಶಾಪಕ್ಕೆ ಗುರಿ ಆಗಿರೋರು, ಇವರು ವರ ಪಡ್ಕೊಳಕ್ ಆಗಲ್ಲ ಮಾದಪ್ಪನಿಂದ. ಇದು ಮಹದೇಶ್ವರನ ಮೀರಿ ಯಾರು ಇವ್ರನ್ನ ಇದು ಮಾಡೋಕ್ಕಾಗಲ್ಲ, ಅದರಿಂದ ಇದು ಮಾಡೋದು. ನಿಮ್ಗೆ ಆ ಮಣ್ಣು ಏನು ಗತಿ ಆಗಿದೆ ಅಂತ ನಾನು ತೋರಿಸ್ತೀನಿ ಭಕ್ತಾದಿಗಳೇ. ನೀವು ಬರೋರು ಕೂಡ ಬರೋರು ಈ ರಸ್ತೆಯಲ್ಲಿ ಬರಬೇಕಾದ್ರೆ ನೀವು ಬೇವನಟ್ಟಿ ಕಾಳಮ್ಮನ ನೋಡ್ಕೋಬೋದು. ವಡಕೆ ಹಳ್ಳದಿಂದ ಮುಂದೆ ಬಂದರೆ ತಾಳ್ಬೆಟ್ಟಕ್ಕೆ ಹೋಗ್ಬೇಕು, ಸೆಂಟ್ರಲ್ಲಿ ಲೆಫ್ಟ್ ರೈಟಲ್ಲಿ ಸಿಗುತ್ತೆ, ಬರ್ಬೇಕಾದ್ರೆ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ.
ಹೌದು ಹೌದು.
ಬನ್ನಿ, ಅದು ನಿಮ್ಗೆ ಆ ಮಣ್ಣಿನ ಗುಣ ತೋರಿಸ್ತೀನಿ ಬನ್ನಿ.
ಇಲ್ಲಿ ಎತ್ಕೊಳ್ಳಿ ಗುರುಗಳೇ, ಇಲ್ಲಿ ಇಲ್ಲಿ.
ಓಹೋ,
ಸಾಕು,
ಎತ್ತು ಬಿಡಿ.
ಇಲ್ಲ ಸಾಕು, ಆಮೇಲೆ ಎತ್ಕೋತೀನಿ ನಾನು ಬಾಯಲ್ಲಿ.
ನೋಡಿ ಕೈಲಿ.
ಇಲ್ಲೋಗು.
ಹಾ, ಹೇಳಿ ಗುರುಗಳೇ.
ಆ ಸಾಪಕ್ಕೆ ಗುರಿ ಆದಾಗ ಏನು ಮಾಡಿದ್ರಂತೆ, ಬೂದಿ ಮಾಡಿಬಿಟ್ರಂತೆ.
ಕೈಗೆ ಅಂಟ್ಕತ್ತು.
ಆ ಬೂದಿ ಹೆಂಗೆ ಮಾಡಿದ್ರಂತೆ, ಇವತ್ತು ನಾವು ಹಣೆಗೆ ಇಕ್ಕೋತೀವಲ್ಲ ಬೂದಿ, ಅದೇ ಥರ ಬೂದಿ ಮಾಡಿದರೆ. ಆ ಬೂದಿ ನಿಮಗೆ ತೋರಿಸಿ ನೋಡಿ.
ಬಿಡಿ, ಎತ್ತು ಬಿಡಿ, ಹಂಗೆ ಹಾರ್ಕೊಂಡು ಹೋಯ್ತದ ಭಸ್ಮ ನೋಡಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಸ್ನೇಹಿತ, ಇಲ್ಲಿ ನೋಡಿ ಭಸ್ಮ.
ಹೌದು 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 ಹೌದು.
ಇಲ್ಲಿ ಭಸ್ಮ ಮಾಡಿ, ಇಲ್ಲಿ ಯಾಕಪ್ಪ ಭಸ್ಮ ಮಾಡಿದ್ರು ಅಂದ್ರೆ, ಇಲ್ಲಿ ಸುತ್ತಮುತ್ತ ನೋಡ್ಬೋದು, ಬೇರೆ ಕಡೆ ಎಲ್ಲ ಕೆಂಪು ಮಣ್ಣು, ಈ ಸ್ಥಳದಲ್ಲಿ ಮಾತ್ರ ಇಲ್ಲಿ ಬೂದಿ.
ಕೈಗೆಲ್ಲ ಅಂಟ್ಕತ್ತು. ಹೌದು ಹೌದು. ಹೌದು ಹೌದು.
ಬೂದಿ ಅಂದ್ರೆ ನೋಡಿ ಕೈಯಲ್ಲಿ ಕಾಣಿಸ್ಬೋದು ಭಸ್ಮ. ಈ ಮಣ್ಣನ್ನ ನೀವೆಲ್ಲೂ ನೋಡೋಕ್ಕಾಗಲ್ಲ.
ಅಂಟ್ಕತ್ತು. ಹೌದು.
ಇದನ್ನ ಅಷ್ಟೊಂದು ಭಸ್ಮ ಮಾಡಿ ಬಿಸಾಕ್ಬಿಟ್ರು. ಇವತ್ತು ಕೂಡ ಇಲ್ಲಿ ಆಗದಾಗ, JCBನಲ್ಲಿ ಆಗದಾಗ ಹಸಿನ ಮೂಳೆಗಳು, ಎಮ್ಮೆ ಮೂಳೆಗಳು, ಆಮೇಲೆ ಮಡಕೆಗಳು, ಆಗಿನ ಕಾಲದಲ್ಲಿ ಉಪಯೋಗಿಸಿದಂಥ ಹಿತ್ತಾಳೆ ತಟ್ಟೆಗಳು, ಬಟ್ಟೆಗಳು, ಐಶ್ವರ್ಯ ಸಂಪತ್ತಲ್ಲಿ ಇದ್ರಲ್ಲ ಅದೆಲ್ಲ ಇಲ್ಲೇ ಭಸ್ಮ ಆಗಿದೆ.
ಹ್ಮ್.
ಅವೆಲ್ಲ ಸಿಗ್ತವೆ. ಇವಾಗಲೂ ಎಷ್ಟೋ ಜನಕ್ಕೆ ಸಿಕ್ಕಿದೆ. ಇವತ್ತು ಜಮೀನುಗಳು ಮಾಡ್ಕೊಂಡವ್ರೆ ಸ್ವಲ್ಪ ಜನ. ಇದರಿಂದ ಬೇವಿನಹಟ್ಟಿ ಕಾಳಮ್ಮನ ಇತಿಹಾಸ ಇಷ್ಟಿದೆ. ಅದು ಮುಂದಕ್ಕೆ ಕತೆ ದೊಡ್ಡದಾಗಿದೆ, ಹೇಳೋಕ್ಕಾಗಲ್ಲ. ಇದನ್ನ ಖಂಡಿತವಾಗ್ಲೂ ಬರೋರು ನಮ್ಮ ಬೇವಿನಹಟ್ಟಿ ಕಾಳಮ್ಮನ ಒಂದ್ಸಲ ದರ್ಶನ ಮಾಡ್ಕೊಂಡು ಹೋಗಿ. ಒಂದು ಸಡ್ಡ ಹಾಕಿದರೆ ವರ್ಕ್ಶಾಪ್ ಪಕ್ಕದಲ್ಲಿದೆ ಇದು.
ಹೌದು.
ಖಂಡಿತವಾಗ್ಲೂ ನೋಡಿ ಸ್ನೇಹಿತರೆ, ಆ ಮುಂದಕ್ಕೆ ದೇವಸ್ಥಾನ ಮಾಡಿದ್ದಾರೆ.
ಇಲ್ಲಿ ಮಹದೇಶ್ವರಂದು ದೇವಸ್ಥಾನ ಮಾಡೋರೆ ಗುರುಗಳೇ ಅಲ್ಲಿ. ಸ್ವಾಮಿಯವರ ಒಂದು ದರ್ಶನವನ್ನು ಪಡೆಯಿರಿ ಅಂತ ಈ ಒಂದು ಮಾಹಿತಿಯನ್ನ ಎಲ್ಲ ಭಕ್ತವೃಂದಕ್ಕೆ.
ಕೇಳಿ ಕೇಳಿ ಒಂದು ನಿಮಿಷ.
ಬನ್ನಿ ಗುರುಗಳೇ, ಇಲ್ಲಿ ಬನ್ನಿ. ಹೇಳಿ ಗುರುಗಳೇ.
ಅದಕ್ಕೆ ಹೇಳೋದು ನಾವು ನಮ್ಮ ಭಕ್ತಾದಿಗಳಿಗೆ, ನಮ್ಮ ಕರ್ನಾಟಕ ಜನತೆಗೆ, ಯಾರು ಸುಪ್ಪತ್ತಿಗೆನೆಲ್ಲಾದ್ರು ಬದುಕಿ, ಕೋಟಿಯಲ್ಲೇ ಬದುಕಿ, ನೀವು ಲಕ್ಷದಲ್ಲಾದ್ರೂ ಬದುಕಿ. ನಾವು ಹುಟ್ಟಿರೋದು ಭೂಮಿ ಮೇಲೆ 3 ದಿನ ಜಾತ್ರೆನ ಮುಗಿಸೋಗ್ತೀವಿ. ಯಾರೇ ಜಂಗಮರು ನಿಮ್ಮ ಮನೆ ಬಾಗಿಲಿಗೆ ಜೋಳಿಗೆಯನ್ನು ಹಿಡಿದು, ಬೆತ್ತವನ್ನು ಹಿಡಿದು, ಜಾಗಟೆಯನ್ನು ಹಿಡಿದು ಬಂದಾಗ ಅವ್ರಿಗೆ ಇಲ್ಲ ಅಂತ ಹೇಳ್ಬೇಡಿ. ನಿಮ್ಮ ಕೈಯಲ್ಲಿ ಆಗಿಲ್ವಾ, ಒಂದು ಇಡೀ ಅಕ್ಕಿ, ಒಂದು ಇಡೀ ರಾಗಿ ಆ ಜೋಳಿಗೆಗೆ ಹಾಕಿ ನೀವು ಅವನ್ನ ಕಳಿಸ್ಕೊಡಿ. ಆ ಭಗವಂತ ನಿಮಗೆ ಆ ಸಂಪತ್ತು, ಆಯುಷ್, ಆರೋಗ್ಯ ಕೊಟ್ಟು ಕಾಪಾಡಲಿ. ಇವತ್ತು ಆ ಜಂಗಮರು ಯಾರೇ ಬಂದರೂ ಕೂಡ ಯಾರಿಗೂ ಇಲ್ಲ ಅನ್ಬೇಡಿ. ನಿಮ್ಮ ಮನೆ ಬಾಗಿಲಿಗೆ ಬಂದವ್ರನ್ನ ಹಂಗೆ ಕಳಿಸ್ಬೇಡಿ. ಆ ಭಗವಂತ ಯಾವ ರೂಪದಲ್ಲಿ ಬಂದು ಯಾವತ್ತು ಏನು ಕಿತ್ಕೊಂಡು ಹೋಗ್ತಾನೋ ಗೊತ್ತಿಲ್ಲ, ಏನು ಕೊಡ್ತಾನೋ ಗೊತ್ತಿಲ್ಲ. ಇದನ್ನು ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ. ಜೈ ಕರ್ನಾಟಕ, ಜೈ ಮಾತೆ ಬೆಟ್ಟ ಶಂಕರ್.